Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಬೆಂಗಳೂರು ಸಿಟಿ ಯೂನಿವರ್ಸಿಟಿಯಿಂದ ಪಿ ಎಚ್ ಡಿಯ ಹೊಸ ಒಂದು ಅಧಿಸೂಚನೆಯಾಗಿದೆ. ಸೊ ಯಾರ್ಯಾರು ಈ ಒಂದು ಹೊಸ ಒಂದು ಪಿ ಎಚ್ ಡಿ ನೋಟಿಫಿಕೇಷನ್ಗೆ ವೇಟ್ ಮಾಡ್ತಾ ಇದ್ರಿ, ಸೊ ಇದೊಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಹಾಗೆ ಬಹಳ ಇಂಪಾರ್ಟೆಂಟ್ ಏನು ಅಂತ ಇಲ್ಲಿ ಗಮನಕ್ಕೆ ನಿಮಗೆ ಹೇಳೋದಾದರೆ, ನೀವು ಫುಲ್ ಟೈಮ್ ಸಹ ಮಾಡ್ಬೋದು, ಪಾರ್ಟ್ ಟೈಮ್ ಸಹ ಮಾಡ್ಬೋದು. ಸರಿನಾ? ಯಾರ್ಯಾರು ವರ್ಕಿಂಗ್ ಅಭ್ಯರ್ಥಿಗಳಿದ್ದೀರಾ, ನೀವು ಪಾರ್ಟ್ ಟೈಮ್ ಸಹ ತೆಗೆದುಕೊಳ್ಬೋದು. ಹಾಗೆ ಫುಲ್ ಟೈಮ್ ಮಾಡ್ತೀನಿ ಅಂತಂದರೆ ಫುಲ್ ಟೈಮ್ನು ಅವಕಾಶವನ್ನು ಇವರು ಕೊಟ್ಟಿದ್ದಾರೆ. ಸೊ ಆಲ್ಮೋಸ್ಟ್ ಎಲ್ಲ ವಿಷಯಗಳಿದ್ದಾವೆ, ಇನ್ಕ್ಲೂಡಿಂಗ್ ಲ್ಯಾಂಗ್ವೇಜ್ ವಿಷಯಗಳು ಸೇರಿ ಎಲ್ಲ ವಿಷಯಗಳು ಆ, ಈ ಒಂದು ನಗರ ವಿಶ್ವವಿದ್ಯಾಲಯಗಳಿಂದ ನೋಟಿಫಿಕೇಶನ್ ಆಗಿದೆ ಪಿ ಎಚ್ ಡಿ ಸೀಟುಗಳಿಗೆ. ಸೊ ಯಾರ್ಯಾರು ರಿಸರ್ಚ್ ಫೀಲ್ಡಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಬೇಕಂತ ಇದ್ದೀರಾ, ಇದ್ರ ಜೊತೆಗೆ ಮುಂದೆ ಬರುವಂತಹ ಅಸಿಸ್ಟೆಂಟ್ ಪ್ರೊಫೆಸರ್ ನೇಮಕಾತಿಗೆ ಪಿ ಎಚ್ ಡಿ ಆದಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಕೆ ಸೆಟ್ ನೆಟ್ ಅವಶ್ಯಕತೆ ಇರೋದಿಲ್ಲ. ಹಾಗೆಯೇ ಯಾರ್ಯಾರು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಈಗ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ದೀರಾ, ಅಂತಹ ಅಭ್ಯರ್ಥಿಗಳಿಗೆ ನಾಳೆ ಅಸೋಸಿಯೇಟ್ ಪ್ರೊಫೆಸರ್ ಆಗಬೇಕು ಅಂತಂದರೆ ಪಿ ಎಚ್ ಡಿ ಕಡ್ಡಾಯವಾಗಿ ನೀವು ಮಾಡಬೇಕಾಗಿರುತ್ತೆ. ಸೊ ಈ ಏನು ಬೆಂಗಳೂರು ನಗರ ವಿಶ್ವವಿದ್ಯಾಲಯದಿಂದ ಏನು ನೋಟಿಫಿಕೇಶನ್ ಆಗಿದೆ ಪಿ ಎಚ್ ಡಿಗೆ, ಸೊ ಈ ಒಂದು ಡೀಟೇಲ್ ಆಗಿರುವಂತಹ ನೋಟಿಫಿಕೇಷನಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ವಿಷಯಗಳಿಗೆ ಅಧಿಸೂಚನೆಯಾಗಿದೆ, ಆ, ಯಾವ ರೀತಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ, ಸೆಲೆಕ್ಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ, ಇವೆಲ್ಲವುದರ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. Let's begin aspirants. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಪಿ ಎಚ್ ಡಿ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಮೊಟ್ಟ ಮೊದಲಿಗೆ ನೋಡ್ತಾ ಇರ್ಬೋದು ಈ ಒಂದು ಅಧಿಸೂಚನೆ ಆಗಿರುವಂತಹ ದಿನಾಂಕ ಥರ್ಟೀನ್ತ್ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಹಾಗೆ ಇಲ್ಲಿ ಹೇಳ್ತಾ ಇದ್ದಾರೆ ಸಬ್ಜೆಕ್ಟ್ ನೋಡ್ತಾ ಇರ್ಬೋದು, inviting application for admission to P H D course ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ನಾವು ಆಲ್ರೆಡಿ ಹೇಳಿದ ಹಾಗೆ ಫುಲ್ ಟೈಮ್ನು ಸಹ ಮಾಡ್ಬೋದು, ನೀವು ಪಾರ್ಟ್ ಟೈಮ್ನು ಸಹ ಮಾಡ್ಬೋದು. ಹಾಗಾದರೆ ಯಾವೆಲ್ಲ ವಿಷಯಗಳು ಇದ್ದಾವೆ ಅಂತ ಹೇಳೋದಾದರೆ ಕನ್ನಡ ಇದೆ ನೋಡಿ ಸರ್ನ, ನೋಡಿ ಇಲ್ಲಿ ಓದ್ತಾ ಇದ್ದೇವೆ. Kannada, English, history, economics, French, commerce, management, chemistry, biochemistry, maths, food science and nutrition, life sciences, ಹಾಗೆ botany, physics, electronics, psychology, human development, computer science, biotechnology and education. So ಇಷ್ಟೆಲ್ಲ ವಿಷಯಗಳಿಗೆ ಪಿ ಎಚ್ ಡಿ ಸೀಟುಗಳಿಗೆ ಅಧಿಸೂಚನೆಯಾಗಿದೆ. ಸೊ ಈ ಒಂದು ಪಿ ಎಚ್ ಡಿಗೆ ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ. ಈ ಒಂದು ಎಂಟ್ರೆನ್ಸ್ ಎಕ್ಸಾಮಲ್ಲಿ ನಿಮ್ಗೇನು ಕೇಳಲಾಗುತ್ತೆ? ರಿಸರ್ಚ್ ಆ್ಯಪ್ಟಿಟ್ಯೂಡನ್ನು ಕೇಳಲಾಗುತ್ತೆ, ಸರಿನಾ? ಸಂಶೋಧನೆಯ ಬಗ್ಗೆ ನಿಮ್ಮ ನಾಲೆಜನ್ನು ಚೆಕ್ ಮಾಡಲಾಗುತ್ತೆ. ಸೊ ಹಾಗಾಗಿ ಆ ಒಂದು ರಿಸರ್ಚ್ ಆ್ಯಪ್ಟಿಟ್ಯೂಡಿನ ಸಂಪೂರ್ಣವಾಗಿರುವಂತಹ ನೋಟ್ಸ್ ನಮ್ಮ ಬಳಿ ಇರುತ್ತೆ. ಸೊ ಬೇಕಾದಂಥ ಅಭ್ಯರ್ಥಿಗಳು ಏನು ಮಾಡಿ, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ನೈಂಟಿ ನೈನ್ ರುಪೀಸ್ಗೆ, ಸರ್ನಾ, ನೈಂಟಿ ನೈನ್ ರುಪೀಸ್ಗೆ ನಿಮಗೇನು ಸಿಗುತ್ತೆ? ಸಂಪೂರ್ಣವಾಗಿರುವಂತಹ ಪಿ ಎಚ್ ಡಿಯ ಒಂದು ನೋಟ್ಸ್ ಸಿಗುತ್ತೆ, ಕನ್ನಡ ಮತ್ತು ಇಂಗ್ಲೀಷ್ ಎರಡು ವರ್ಷನಲ್ಲಿ. ಸೊ ಬೇಕಾದಂತಹ ಅಭ್ಯರ್ಥಿಗಳು ಏನು ಮಾಡಿ, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡೋದ್ರ ಮೂಲಕ, ಆ, ಹಾಗೆ ನೈಂಟಿ ನೈನ್ ರುಪೀಸ್ ಇದಕ್ಕೆ ಫೀಸ್ ಇರುತ್ತೆ, ಪೇಮೆಂಟ್ ಮಾಡೋದ್ರ ಮೂಲಕ you can get the P D F of research aptitude.
ಸೊ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ಸ್ಗಳು ಏನು ಮಾಡಬೇಕಾಗತ್ತೆ ಅಂದರೆ, ಈ ಒಂದು ಎಲ್ಲ ವಿಷಯಗಳಿಗೆ ನಾವೇನು ಇಷ್ಟೊತ್ತು ಓದಿ ಹೇಳಿದ್ವಿ. ಸೊ ಇವರು ಎರಡು ಫಾರ್ಮ್ನ ಬಿಟ್ಟಿದ್ದಾರೆ, form A and form B ಅಂಥೇಳಿ. ಎಲ್ಲಿದೆ ಅದು? ಈ ಯೂನಿವರ್ಸಿಟಿ ವೆಬ್ಸೈಟಲ್ಲಿದೆ, B U C A C dot in ಅಂತೇನಿದೆ ಆ ವೆಬ್ಸೈಟಿಗೆ ಹೋಗಿ, ಅಥವಾ ನಮ್ಮ ಟೆಲಿಗ್ರಾಮಲ್ಲಿನೂ ಎರಡು ಫಾರ್ಮ್ನ ನಿಮಗೋಸ್ಕರ ಹಾಕಿರ್ತೇವೆ. ಸೊ ಅದನ್ನು ನೀವು ಏನು ಮಾಡ್ಕೋಬೇಕಾಗತ್ತೆ, ಪ್ರಿಂಟ್ ಹಾಕ್ಸ್ಕೊಂಡು ನೀಟಾಗಿ ಫಿಲ್ ಮಾಡಬೇಕಾಗತ್ತೆ. ನೀಟಾಗಿ ಫಿಲ್ ಮಾಡಿ ನೋಡಿ, ಬರೀ ಫಿಲ್ ಮಾಡೋದಷ್ಟೇ ಅಲ್ಲ, ಇವರು ಈ ವೆಬ್ಸೈಟಲ್ಲಿ ಏನು ಬಿಟ್ಟಿದ್ದಾರೆ, ಒಂದು ಗೂಗಲ್ ಲಿಂಕನ್ನು ಬಿಟ್ಟಿದ್ದಾರೆ, ಗೂಗಲ್ ಫಾರ್ಮ್ ಲಿಂಕನ್ನು ಬಿಟ್ಟಿದ್ದಾರೆ. ಅದನ್ನು ಸಹ ನೀವು ಫಿಲ್ ಮಾಡಬೇಕಾಗತ್ತೆ, ಸರಿನಾ? ನೋಡಿ, ಇಲ್ಲಿ ಹೇಳ್ತಾ ಇದ್ದಾರೆ, duly filled application to the university and also fill the same in the Google form provided the link ಅಂತ ಹೇಳ್ತಾ ಇದ್ದಾರೆ. ಅವ್ರೇನು ಲಿಂಕ್ ಬಿಟ್ಟಿದ್ದಾರೆ, ಸೊ ಆ ಒಂದು ಗೂಗಲ್ ಫಾರ್ಮ್ ಶೀಟಲ್ಲಿನೂ ನೀವು ಫಿಲ್ ಮಾಡಬೇಕಾಗತ್ತೆ. ಆಫ್ಲೈನು ಹಾಕಬೇಕು, ಆನ್ಲೈನು ಹಾಕಬೇಕಾಗತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಈ ಒಂದು ಹಾರ್ಡ್ ಕಾಪೀಸ್ ಏನಿದ್ದಾವೆ, ಫಾರ್ಮ್ ಎ ಫಾರ್ಮ್ ಬಿ ಅಂತ ನಾವೇನು ಹೇಳಿದ್ವಿ, ಸೊ ಅದಕ್ಕೆ ಯಾವ ಅಡ್ರೆಸ್ಗೆ ಕಳಿಸ್ಬೇಕು ಅಂತ ಹೇಳೋದಾದರೆ, the office of the registrar evaluation, central college campus, Bengaluru city university, Ambedkar ವೀಧಿ, ಬೆಂಗಳೂರು ಝೀರೋ ಒನ್, ಈ ಒಂದು ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ಹಾಗೆಯೇ ಇವರು ಪ್ರೊಸೆಸಿಂಗ್ ಫೀಸನ್ನು ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಯಾರ್ಯಾರು ಈ ಒಂದು ಎಂಟ್ರೆನ್ಸ್ ಎಕ್ಸಾಮ್ಗೆ ಅಪಿಯರ್ ಆಗ್ತಾ ಇದ್ದೀರಾ, ಜನರಲ್ ಮತ್ತು ಒ ಬಿ ಸಿ ಅಭ್ಯರ್ಥಿಗಳು ಮೂರು ಸಾವಿರದ ಮುನ್ನೂರು ರೂಪಾಯಿ ಡಿ ಡಿ ತೊಗೋಬೇಕಾಗತ್ತೆ. ಹಾಗೆ ಯಾರ್ಯಾರು ನಾನ್ ಎಂಟ್ರೆನ್ಸ್ ಕ್ಯಾಂಡಿಡೇಟ್ಗಳಿದ್ದೀರಾ, ಅಂದರೆ already U G C NET, K SET, C S I R NET ಈ ಥರ ಎಕ್ಸಾಮ್ಗಳನ್ನೇನು ಪಾಸ್ ಆಗಿರ್ತೀರ, ನಿಮಗೆ ಈ ಎಂಟ್ರೆನ್ಸ್ ಎಕ್ಸಾಮ್ಗಳು ಇರೋದಿಲ್ಲ. ನಾನ್ ಎಂಟ್ರೆನ್ಸ್ ಕ್ಯಾಂಡಿಡೇಟ್ ಅಂಥೇಳಿ ನಿಮ್ಮನ್ನು ಕನ್ಸಿಡರ್ ಮಾಡ್ತಾರೆ. ಬಟ್ ಆದರೂ ಎರಡೂವರೆ ಸಾವಿರ, ಎರಡು ಸಾವಿರದ ಎರಡು ನೂರು ರೂಪಾಯಿ ನಿಮಗೆ ಚಾರ್ಜಸ್ನ ಮಾಡ್ತಾ ಇದ್ದಾರೆ. ಹಾಗೆ ಈ S C S T category one P W D ಅಭ್ಯರ್ಥಿಗಳಿಗೆ ಯಾರು ಯಾವುದರ ಯಾರ ಆದಾಯ ಈ ಒಂದು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಇದನ್ನು ವಾರ್ಷಿಕ ಆದಾಯ, ಅವರು ಸಾವಿರದ ಆರುನೂರ ಐವತ್ತು ರೂಪಾಯಿ ಫೀಸನ್ನು ಪೇಮೆಂಟ್ ಮಾಡಬೇಕಾಗತ್ತೆ. ಯಾರಿದು? ಎಂಟ್ರೆನ್ಸ್ ಅಭ್ಯರ್ಥಿಗಳು, ಯಾರ್ಯಾರು ಎಂಟ್ರೆನ್ಸ್ ಎಕ್ಸಾಮ್ನ ಬರೀಬೇಕಂತ ಇದ್ದೀರಾ ಅಂತಹ ಅಭ್ಯರ್ಥಿಗಳು. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಈ ಒಂದು those who exempted from the entrance exam, S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಯಾರು ಎಂಟ್ರೆನ್ಸ್ ಎಕ್ಸಾಮ್ನ ಬರೆಯೋಕ್ಕೆ ಇಷ್ಟಪಡಲ್ಲ, ಅಂದರೆ ಗೇಟ್ ಎಕ್ಸಾಮ್, ನೆಟ್ ಎಕ್ಸಾಮ್ ಆ ಥರ ಎಲ್ಲ ಕ್ವಾಲಿಫೈ ಆಗಿರ್ತಾರೆ. ಸೊ ನೀವು ಸಾವಿರದ ನೂರು ರೂಪಾಯಿ ಡಿ ಡಿಯನ್ನು ತೊಗೋಬೇಕಾಗತ್ತೆ. ಹಾಗಾದರೆ ಅಪ್ಲಿಕೇಶನ್ ಫೀ ಯಾರ ಹೆಸರಿಗೆ ತೆಗೆಸ್ಬೇಕು ಅಂತ ಹೇಳೋದಾದರೆ, ಸೊ ನೋಡ್ತಾ ಇರ್ಬೋದು. ಹಾಗೆ ಫಾರಿನ್ ಅಭ್ಯರ್ಥಿಗಳು ಏನು ಮಾಡಬೇಕಾಗತ್ತೆ, ಹನ್ನೊಂದು ಸಾವಿರ ರೂಪಾಯಿ ಸರ್ನ ಅವರಿಗೆ ಒಂದು ಎಕ್ಸಾಮಿನೇಷನ್ ಅಥವಾ ಎಂಟ್ರಿ ಫೀಸನ್ನು ಇಟ್ಟಿದ್ದಾರೆ ನೋಡಿ. So the finance officer Bengaluru city university ಇವರ ಹೆಸರಿಗೆ ನೀವೇನು ಮಾಡಬೇಕು, ಒಂದು ಡಿಮಾಂಡ್ ಡ್ರಾಫ್ಟ್ ಅಥವಾ ಡಿ ಡಿಯನ್ನು ತೆಗೆದುಕೊಳ್ಬೇಕಾಗತ್ತೆ, ಸರಿನಾ? ಸೊ ಯಾರ್ಯಾರು ಎಷ್ಟೆಷ್ಟು ತೊಗೋಬೇಕಂತ ಗೊತ್ತಾಗಿದೆ. ಸೊ ಡಿ ಡಿ ತೆಗೆದುಕೊಂಡು ನೀವು ಏನು ಫಾರ್ಮ್ ಬಿಟ್ಟಿರ್ತಾರಲ್ವ, ಆ ಎರಡು ಫಾರ್ಮ್ನ ನೀಟಾಗಿ ತುಂಬಿ ಡಿ ಡಿ ಒರಿಜಿನಲ್ ಕಳಿಸ್ಬೇಕು ಯಾವತ್ತಿಗೆ, ಆಯಿತಾ? ಬರೀ ಇವತ್ತಂತಲ್ಲ, ಯಾವುದೇ ಒಂದು ಹುದ್ದೆಗೆ ಯಾವುದೇ ಒಂದು ಪಿ ಎಚ್ ಡಿಗೆ ನೀವು ಅರ್ಜಿಯನ್ನು ಹಾಕಿ ಡಿ ಡಿಯನ್ನು ಯಾವಾಗಲೂ ನೀವೇನು ಮಾಡಬೇಕು, ಒರಿಜಿನಲ್ಲೇ ಕಳಿಸ್ಬೇಕಾಗತ್ತೆ. ಅದರ ಒಂದು ಜೆರಾಕ್ಸ್ ಕಾಪಿ ನಿಮ್ಮ ಹತ್ರ ಇಟ್ಕೋಬೇಕಾಗತ್ತೆ.
ಸೊ that ಅವರು ಕ್ಲೈಮ್ ಮಾಡ್ಕೊಳ್ಳೋಕ್ಕೆ ಅದು ಈಸಿ ಆಗುತ್ತೆ. The finance officer, Bengaluru City University ಇವರ ಹೆಸರಿಗೆ ತಗೊಳ್ಳಿ. ಹಾಗೆ ಅಪ್ಲಿಕೇಶನ್ ಹಾಕುವಂತಹ ದಿನಾಂಕ ಯಾವಾಗಿಂದ ಆರಂಭ ಆಗಿದೆ? ಹದಿನಾಲ್ಕು ಮಾರ್ಚ್ನಿಂದ ಆರಂಭ ಆಗಿದೆ. ಲಾಸ್ಟ್ ಡೇಟ್ ಯಾವಾಗಿರುತ್ತೆ? ಏಪ್ರಿಲ್ ಹದಿನೈದನೇ ತಾರೀಕು. ಹಾಗೆ ವಿತ್ ಫೀಸ್ ಯಾವಾಗಿರುತ್ತೆ? ಇಪ್ಪತ್ತು ಏಪ್ರಿಲ್ವರೆಗೆ ಅವಕಾಶ ಇರುತ್ತೆ ನೋಡಿ, ಎರಡುನೂರು ರೂಪಾಯಿ ಪೆನಾಲ್ಟಿಯ ಜೊತೆಗೆ. ಹಾಗೆ ಡೇಟ್ ಆಫ್ ಎಂಟ್ರೆನ್ಸ್ ಎಕ್ಸಾಮ್ ಆಗಿರ್ಬೋದು, ಪ್ರತಿಯೊಂದನ್ನು ನೆಕ್ಸ್ಟ್ ನಾವು ವೆಬ್ಸೈಟಲ್ಲಿ ಹೇಳ್ತೇವೆ ಅಂತ ಹೇಳಿದ್ದಾರೆ. ಹಾಗೆಯೇ ಬಹಳ ಮುಖ್ಯವಾಗಿ ಈಗ ನೋಡೋಣ ಈ ಒಂದು ವೇಕೆನ್ಸಿ ಲೀಸ್ಟನ್ನು. ಸೊ ನೋಡ್ತಾ ಇರ್ಬೋದು, ಕನ್ನಡ, ಇಂಗ್ಲೀಷ್, ಹಿಸ್ಟರಿ ನಾವು ಆಲ್ರೆಡಿ ಹೇಳಿದಾಗೆ ಎಲ್ಲ ಸಬ್ಜೆಕ್ಟ್ಗಳಿದ್ದಾವೆ, ನೋಡ್ಕೊಳ್ಳಿ. History, economics, French, commerce, management, biochemistry, chemistry, physics, electronics, ಹಾಗೆ ಸೈಕಾಲಜಿ, ಲೈಫ್ ಸೈನ್ಸಸ್, ಹಾಗೆ food science and nutrition, human development. ಹಾಗೆ ಎಷ್ಟೆಷ್ಟು ಸೀಟ್ಗಳಿದ್ದಾವೆ ನೋಡ್ಕೊಳ್ಳಿ. ನಿಮ್ಮ ನಿಮ್ಮ ರಿಸರ್ವೇಷನ್ ವೈಸ್ ಜನರಲ್ಲಿಗೆ ಎಷ್ಟು, ಎಸ್ ಸಿ ಎಸ್ ಟಿಗೆ ಎಷ್ಟು, ಟೋಟಲ್ ಆ ಸಬ್ಜೆಕ್ಟಲ್ಲಿ ಎಷ್ಟಿದ್ದಾವೆ, ಸರಿನಾ? ಹಾಗೆ ಪ್ರತಿ ಸಬ್ಜೆಕ್ಟಿಗೆ ನಂಬರ್ ಆಫ್ ಗೈಡ್ಸ್ಗಳು ಎಷ್ಟು ಜನ ಇದ್ದಾರೆ, ಅದನ್ನು ಸಹ ಅವ್ರು ಕೊಟ್ಟಿದ್ದಾರೆ, ಸರಿನಾ ಫ್ರೆಂಡ್ಸ್? ನೋಡ್ಕೊಳ್ಳಿ. ಬಾಟ್ನಿ, ಬಯೋಟೆಕ್ನಾಲಜಿ, ಸಿ ಎಸ್ ಇದೆ, ಮ್ಯಾಥ್ಸ್ ಇದೆ ಮತ್ತು ಎಜುಕೇಷನ್, ಸರಿನಾ? ಇಷ್ಟೆಲ್ಲ ಸಬ್ಜೆಕ್ಟ್ಗಳಲ್ಲಿ ಪಿ ಎಚ್ ಡಿ ಸೀಟ್ಗಳಿಗೆ ನೋಟಿಫಿಕೇಶನ್ ಆಗಿದೆ. ಸೊ ಪ್ರತಿಯೊಂದು ರಿಸರ್ವೇಷನ್ ಇರುವ ಅಭ್ಯರ್ಥಿಗಳಿಗೆ ಎಷ್ಟೆಷ್ಟು ಸೀಟ್ ಅನ್ನೋದನ್ನು ಅವರು ಕೊಟ್ಟಿದ್ದಾರೆ. ಹಾಗೆಯೇ ಅಪ್ಲಿಕೇಶನ್ನ ಆನ್ಲೈನ್ ಆನ್ಲೈನಲ್ಲಿ ತುಂಬೋದ್ರ ಜೊತೆಗೆ ಆಫ್ಲೈನು ಸಹ ತುಂಬಬೇಕಾಗತ್ತೆ. ತುಂಬಿ ಏನು ಮಾಡಬೇಕಾಗತ್ತೆ? ಡಿ ಡಿ ಜೊತೆಗೆ ನೀವೇನು ಮಾಡಬೇಕು? Office of the Registrar Evaluation ಏನು ಎರಡು ಸೆಟ್ಗಳನ್ನು ಮಾಡಬೇಕಾಗತ್ತೆ, ಸರಿನಾ? ಒಂದು ಆಯಿತಾ, ಫಾರ್ಮ್ ಎ, ಫಾರ್ಮ್ ಬಿ ಅಂತ ಏನಿರುತ್ತೆ, ಅದರ ಪ್ರತಿಯೊಂದು ಸೆಟ್ಟನ್ನು, ಒಂದು ಸೆಟ್ಟನ್ನು ನೀವೇನು ಮಾಡಿ, ನೋಡಿ ಇಲ್ಲಿ ಹೇಳ್ತಾ ಇದ್ದಾರೆ, "Thereafter the candidate shall submit one set of duly filled application hard copy to the Office of the Registrar Evaluation, Natural Science Block, ಈ Central College Campus, Bengaluru City University, Ambedkar ವೀಧಿ, ಬೆಂಗಳೂರು ಜೀರೋ ಒನ್. ಈ ಅಡ್ ಈ ಇದಕ್ಕೆ ಒಂದು ಸೆಟ್ ಕಳಿಸಿದರೆ, ಇನ್ನೊಂದು ಸೆಟ್ಟನ್ನು ನೀವೇನು ಮಾಡಬೇಕು ನೋಡಿ. Candidate can also send the application through the post with the help of with the relevant document with the demand draft. Demand draft ಜೊತೆ ಯಾರಿಗೆ ಕಳಿಸ್ಬೇಕಾಗತ್ತೆ? ಈ ಅಡ್ರೆಸ್ಗೆ. ಯಾವ ಅಡ್ರೆಸ್ಗೆ? ಈ ಒಂದು ಮೇಲೆ ನಿಮ್ಮ ಎನ್ವೆಲಪ್ ಕವರ್ ಮೇಲೆ P H D application for ನಿಮ್ಮ ಸಬ್ಜೆಕ್ಟ್ ಏನಿದೆ ಅದನ್ನು ಬರೆದು, the Registrar Evaluation, Natural Science Block, Central College Campus, Bengaluru City University, Doctor Ambedkar ವೀಧಿ, ಬೆಂಗಳೂರು ಜೀರೋ ಒನ್ ಈ ಅಡ್ರೆಸ್ಗೆ ಕಳಿಸ್ಬೇಕಾಗತ್ತೆ. ಹಾಗೆ ಏನು ನೀವು ಆಫ್ಲೈನ್ ಮೂಲಕ ಕಳಿಸ್ತಾ ಇರ್ತೀರಲ್ವ, ನೀವು ಆನ್ಲೈನು ಏನು ಗೂಗಲ್ ಫಾರ್ಮ್ ಬಿಟ್ಟಿದ್ದಾರೆ, ಅದನ್ನು ಸಹ ನೀವು ಫಿಲ್ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಎಲ್ಲ ಅಂಶಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ. ಹಾಗೆ ಎನ್ಕ್ಲೋಜರ್ಸ್ ನೋಡಿ, ಏನೇನು ಕೊಡಬೇಕು ಅಂತ ಹೇಳಿದ್ದಾರೆ. ನೀವು ಅಪ್ ಟು ಏನು ಎಸ್ ಎಸ್ ಎಲ್ ಸಿಯಿಂದ ಹಿಡ್ಕೊಂಡು ಅಪ್ ಟು ನಿಮ್ಮ ಡಬಲ್ ಡಿಗ್ರಿ ಏನಿದೆ, ಪೋಸ್ಟ್ ಗ್ರಾಜ್ಯುಯೇಷನ್ ಅಂತ ನಾವೇನು ಹೇಳ್ತೇವೆ, ಸೊ ಅಲ್ಲಿಯವರೆಗೆ ಎಲ್ಲ ಒಂದು ಮಾರ್ಕ್ಸ್ ಕಾರ್ಡ್ಗಳ ಜೆರಾಕ್ಸ್ನ ಅಟೆಸ್ಟೇಷನ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಫಾರ್ಮ್ ಜೊತೆ ಕಳಿಸ್ಬೇಕಾಗತ್ತೆ. ಜೊತೆಗೆ ಯಾರ್ಯಾರು ಒ ಬಿ ಸಿ ಹಾಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳು ಇದ್ದೀರಾ, ನಿಮ್ಮ ಒಂದು ಜಾತಿಯ ಆದಾಯ ಪ್ರಮಾಣ ಪತ್ರವನ್ನು ಸಹ ಕಳಿಸ್ಬೇಕಾಗತ್ತೆ. ಇನ್ಕ್ಲೂಡಿಂಗ್ ಹೈದರಾಬಾದ್ ಕರ್ನಾಟಕದ ಅಭ್ಯರ್ಥಿಗಳು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಗಳನ್ನು ಒಂದು ಸೆಟ್ ಗೆಜೆಟೆಡ್ ಅಧಿಕಾರಿಗಳಿಂದ ಸೈನ್ ಮಾಡಿಸಿ ಕಳಿಸ್ಬೇಕಾಗತ್ತೆ. ಹಾಗೆಯೇ ಯಾರ್ಯಾರು U G C NET, C S I R J R F, NET, K SET, GATE exam ಮತ್ತು ಬೇರೆ ಬೇರೆ ಎಕ್ಸಾಮ್ಸ್ಗಳನ್ನೇನು ಪಾಸ್ ಆಗಿದ್ದೀರಾ, ಸೊ ನೀವು ಸಹ ಏನು ಮಾಡಬೇಕು? ಅದರ ಒಂದು ಕಾಪಿಯನ್ನು ಕಳಿಸ್ಬೇಕಾಗತ್ತೆ. ಹಾಗೆಯೇ ಬೇರೆ ಯೂನಿವರ್ಸಿಟಿಯಿಂದ ಏನು ಬರ್ತಾ ಇರ್ತೀರಾ ಅಂತಹ ನೋಡಿ, outside of the Karnataka candidate also eligible, including foreign ಅಭ್ಯರ್ಥಿಗಳು ಸಹ. ಸೊ ನೀವೇನು ಮಾಡಬೇಕಾಗತ್ತೆ, ಒಂದು ಮೈಗ್ರೇಷನ್ ಸರ್ಟಿಫಿಕೇಟ್ನ ಸೆಂಟ್ ಈ ಯೂನಿವರ್ಸಿಟಿ ಕಡೆಯಿಂದ ತೆಗೆದುಕೊಂಡು ಬರಬೇಕಾಗತ್ತೆ. ಜೊತೆಗೆ ಈ ಒಂದು ಡಿ ಡಿಯನ್ನು ಕಳಿಸ್ಬೇಕಾಗತ್ತೆ ಅಂತ ಹೇಳಿದ್ದಾರೆ. ಹಾಗೆಯೇ ನೀವೇನು ಕಳಿಸ್ತೀರಾ ಅದರ ಒಂದು ಕಾಪಿಯನ್ನು ಸಹ ನೀವು ಇಟ್ಕೋಬೇಕಾಗತ್ತೆ. ಹಾಗಾದರೆ ಈ ಪಿ ಎಚ್ ಡಿ ಸೀಟುಗಳನ್ನು ಪಡೆಯೋದಕ್ಕೆ ಏನೆಲ್ಲ ಎಜುಕೇಷನ್ ಕ್ವಾಲಿಫಿಕೇಷನ್ ಇರಬೇಕು ಅಂತ ಹೇಳೋದಾದರೆ, ಸೊ ಮಾಸ್ಟರ್ ಡಿಗ್ರಿ ಆಗಿರಬೇಕು. ಹಾಗೆ ನಿಮ್ಮ master degree U G C recognised ಯೂನಿವರ್ಸಿಟಿಯಿಂದ ಪಾಸಾಗಿರಬೇಕಾಗತ್ತೆ. ಹಾಗೆಯೇ ನಿಮ್ಮ ಒಂದು ಪಿ ಜಿಯಲ್ಲಿ ಯಾರ್ಯಾರು ಜನರಲ್ ಅಭ್ಯರ್ಥಿಗಳಿದ್ದೀರಾ, ಇನ್ಕ್ಲೂಡಿಂಗ್ ನೋಡಿ ಫಾರಿನ್ ಅಭ್ಯರ್ಥಿಗಳು ಏನೇನಿದ್ದೀರಾ, ಐವತ್ತೈದು ಪರ್ಸೆಂಟ್ ನೀವು ಹೊಂದಿರಲೇಬೇಕಾಗತ್ತೆ. ಹಾಗೆ S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳು ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನಿಮಗೆ ಇರಲೇಬೇಕಾಗುತ್ತೆ. ಐದು ಪರ್ಸೆಂಟ್ ನಿಮಗೆ ರಿಲ್ಯಾಕ್ಸೇಷನ್ ಇರುತ್ತೆ. ಹಾಗೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಇರುತ್ತೆ ನೋಡಿ ಆಸ್ಪಿರೆಂಟ್ಸ್. ಸೊ ಈ ಎಂಟ್ರೆನ್ಸ್ ಎಕ್ಸಾಮ್ ಒನ್ ಟ್ವೆಂಟಿ ಮಿನಿಟ್ಸ್ದಾಗಿರುತ್ತೆ, ಹಂಡ್ರೆಡ್ ಮಾರ್ಕ್ಸ್ನ ಎಕ್ಸಾಮ್ ಆಗಿರುತ್ತೆ. ಇದರಲ್ಲಿ ರಿಸರ್ಚ್ ಆ್ಯಪ್ಟಿಟ್ಯೂಡ್ ಮತ್ತು ನಿಮ್ಮ ನಿಮ್ಮ ಸಬ್ಜೆಕ್ಟ್ನ ಕೇಳಲಾಗುತ್ತೆ. ಸೊ ಹಾಗಾಗಿ ರಿಸರ್ಚ್ ಆ್ಯಪ್ಟಿಟ್ಯೂಡ್ ನೋಟ್ಸ್ ನಿಮಗೆ ಬೇಕು ಅನ್ನೋದಾಗಿತ್ತು ಅಂತಂದರೆ ತುಂಬ ಕಾಂಪ್ರಿಹೆನ್ಸಿವ್ ಆಗಿ ಅದನ್ನು ರೆಡಿ ಮಾಡಿದ್ದೇವೆ. ಖಂಡಿತವಾಗಿಯೂ ನಿಮಗೆ ರಿಸರ್ಚ್ ಆ್ಯಪ್ಟಿಟ್ಯೂಡ್ದೇನು ಸಬ್ಜೆಕ್ಟ್ ಇದೆ ಅದಕ್ಕೆ ನಿಮಗೆ ಬಹಳ ಹೆಲ್ಪ್ಫುಲ್ ಆಗುತ್ತೆ. ಬೇಕಾದ ಅಭ್ಯರ್ಥಿಗಳು ಏನು ಮಾಡಿ nine four eight three one double two three one nine ಈ ನಂಬರ್ಗೆ ಏನು ಮಾಡಿ ವಾಟ್ಸಪ್ ಮಾಡಿ. ಇದಕ್ಕೆ ಕೇವಲ ನೈಂಟಿ ನೈನ್ ರುಪೀಸ್ ಫೀಸ್ ಇರುತ್ತೆ. ಪೇಮೆಂಟ್ ಮಾಡೋದ್ರ ಮೂಲಕ ನಿಮಗೆ ಈ ಪಿ ಡಿ ಎಫ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಅದನ್ನು ತೆಗೆದುಕೊಂಡು ಪ್ರಿಂಟ್ ಹಾಕ್ಕೊಂಡು ನೀಟಾಗಿ ಅಧ್ಯಯನವನ್ನು ಮಾಡಿ, ಖಂಡಿತವಾಗಿಯೂ ನಿಮಗೆ ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆಯೇ ಆಸ್ಪಿರೆಂಟ್ಸ್, ಈ ನಾನ್ ಎಂಟ್ರೆನ್ಸ್ ಕ್ಯಾಂಡಿಡೇಟ್ಗಳೇನಿದ್ದಾರೆ ಅಂದರೆ ಯಾರ್ಯಾರು ಎಂಟ್ರೆನ್ಸ್ ಎಕ್ಸಾಮ್ನ ತೊಗೊಳ್ಬಾ ತಗೊಳ್ಳಲ್ಲ ಅಂತಹ ಅಭ್ಯರ್ಥಿಗಳಿಗೆ ಡೈರೆಕ್ಟಾಗಿ ಇಂಟರ್ವ್ಯೂ ಇರುತ್ತೆ. ಸೊ ಬಟ್ ನೀವೇನು ಮಾಡಬೇಕು, ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಎಲ್ಲ ಕೆ ಸೆಟ್ ಆಗಿರ್ಬೋದು, ಯು ಜಿ ಸಿ ನೆಟ್ ಆಗಿರ್ಬೋದು, what ever ನಿಮ್ದು ಏನತ್ರ ನಿಮ್ಮ ಹತ್ರ ಏನು ಸರ್ಟಿಫಿಕೇಟ್ ಇದೆ ಅದನ್ನು ಕಳಿಸ್ಬೇಕಾಗತ್ತೆ. ಒಂದು ವೇಳೆ ನೀವು ಎಂಟ್ರೆನ್ಸ್ ಎಕ್ಸಾಮ್ನ ಬರಿತೀನಿ ಅನ್ನೋದಾದರೆ ಬರಿಬೋದು ಅಂತ ಹೇಳಿದ್ದಾರೆ ನೋಡಿ, ಇದರೊಳಗಡೆ ಇದೆ, ಓದ್ಕೊಳ್ಳಿ. ಹಾಗೆಯೇ ಈ ಕನ್ಸಾಲಿಡೇಷನ್ ಯಾವ ಥರ ಮಾಡ್ತೇವೆ ಅಂತ ಹೇಳೋದಾದರೆ, ಈ ನಿಮ್ಮ ಯಾರ್ಯಾರು ಎಂಟ್ರೆನ್ಸ್ ಎಕ್ಸಾಮ್ನ ಬರೆದಿರ್ತಾರ ಅದ್ರದ್ದು ಫಿಫ್ಟಿ ಪರ್ಸೆಂಟ್ ತೊಗೊಳ್ತಾರೆ. ಹಾಗೆ ನಿಮ್ಮ ಪಿ ಜಿಯಲ್ಲಿರುವಂತಹ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ನ ತೆಗೆದುಕೊಳ್ತಾರೆ. ಜೊತೆಗೆ ಇಂಟರ್ವ್ಯೂಗೂ ಸ್ವಲ್ಪ ಮಾರ್ಕ್ಸ್ ಕೊಟ್ಟು ಕನ್ಸಾಲಿಡೇಷನ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗೆಯೇ ಯಾರ್ಯಾರು ನಾನ್ ಎಂಟ್ರೆನ್ಸ್ ಕ್ಯಾಂಡಿಡೇಟ್ಗಳಿದ್ದೀರಾ, ಸೊ ನಿಮ್ಮ ಒಂದು ಪಿ ಜಿಯಲ್ಲಿ ಎಷ್ಟು ಅಂಕಗಳನ್ನು ತೆಗೆದುಕೊಂಡಿರ್ತಾರ ಅದು ಜೊತೆಗೆ ಇಂಟರ್ವ್ಯೂದು ಪ್ರತಿಯೊಂದಲ್ಲಿ ಮ್ಯಾಟ್ರ್ ಆಗುತ್ತೆ, ಜೊತೆಗೆ ರಿಸರ್ವೇಷನ್ ಎಲ್ಲ ಮ್ಯಾಟ್ರ್ ಆಗುತ್ತೆ. ಸೊ ಈ ಮೂಲಕ ಏನು ಮಾಡ್ತಾರೆ ಅವರು ಫೈನಲ್ ಸೆಲೆಕ್ಷನನ್ನು ಮಾಡ್ತಾರೆ ನಿಮ್ಮ ಪಿ ಎಚ್ ಡಿಗೆ. ಹಾಗೆ ಯಾರ್ಯಾರು ವರ್ಕಿಂಗ್ ಕ್ಯಾಂಡಿಡೇಟ್ಗಳಿರ್ತಾರೆ ನಿಮ್ಮ ಆಫೀಸ್ ಥ್ರೂ ಏನು ಮಾಡಬೇಕಾಗತ್ತೆ, ಎನ್ ಒ ಸಿ ತೆಗೆಸ್ಕೊಂಡು ಅಥವಾ ಆಫೀಸ್ ಥ್ರೂನೇ ನೀವು ಕಳಿಸ್ಬೇಕಾಗತ್ತೆ, ಥ್ರೂ ಪ್ರಾಪರ್ ಚಾನಲ್ ಅಂತಾರಲ್ವ ಅದು. ಹಾಗೆ ಅಪ್ಲಿಕೇಶನ್ ಹಾಕುವಾಗ ಏನೇ ಒಂದು ಕ್ವೈರೀಸ್ ಇತ್ತು ಅಂತಂದರೆ ನೀವೇನು ಮಾಡಿ, ಇಲ್ಲಿ ಇಮೇಲ್ ಕೊಟ್ಟಿದ್ದಾರೆ, ಹಾಗೆ ಮೊಬೈಲ್ ನಂಬರ್ ಅಥವಾ ಟೆಲಿಫೋನ್ ನಂಬರ್ ಕೊಟ್ಟಿದ್ದಾರೆ, ಅದಕ್ಕೆ ನೀವು ಕಾಲ್ ಮಾಡಿ. I hope ನಿಮಗೆ ಪ್ರತಿಯೊಂದು ಬಹಳ ನೀಟಾಗಿ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಈ ರೀತಿ ಅನೇಕ ಅಪ್ಡೇಟ್ನ ಪಡೆಯೋಕ್ಕೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಟೆಲಿಗ್ರಾಮ್ಗೂ ಜಾಯ್ನ್ ಆಗಿ, ಸರಿನಾ? ಅಲ್ಲಿ ನಾವು ಈ ಪಿ ಡಿ ಎಫ್ನ ಇವತ್ತು ನಾವು ಪೋಸ್ಟ್ ಮಾಡ್ತೇವೆ. ಹಾಗೆ ಅಪ್ಲಿಕೇಶನ್ ಫಾರ್ಮ್ ಎ ಮತ್ತು ಫಾರ್ಮ್ ಬಿ ಏನಿದೆ ಅದನ್ನು ಸಹ ಹಾಕಿರ್ತೇವೆ. ಸೊ ನೆನಪಿರಲಿ, ಅಪ್ಲಿಕೇಶನ್ ಆಫ್ಲೈನ್ ತುಂಬೋದ್ರ ಜೊತೆಗೆ ಅವ್ರಿಗೆ ಕಳಿಸೋದ್ರ ಜೊತೆಗೇ ಅವ್ರೇನು ಗೂಗಲ್ ಫಾರ್ಮ್ ಬಿಟ್ಟಿದ್ದಾರೆ, ಆ ಗೂಗಲ್ ಫಾರ್ಮ್ನು ನೀವು ತುಂಬಬೇಕಾಗತ್ತೆ. ಯೂನಿವರ್ಸಿಟಿ ವೆಬ್ಸೈಟಿಗೆ ಹೋಗಿ ಅಲ್ಲಿ ನಿಮಗೆ ಮೇಲೆ ರೈಟ್ ಕಾರ್ನರಲ್ಲಿ ಅವರು ಹಾಕಿದ್ದಾರೆ ನೋಡಿ, ಸರಿನಾ? ಬೇಗ ಬೇಗ ತುಂಬಿಕೊಳ್ಳಿ aspirants. Thank you for listening. God bless you all.